ಆಲ್ರೆಡಿ ನಿನ್ನೆ ತಾನೇ ನಾವು ಆ ಜ್ಯೋತಿಗೆ ಮುಖ್ಯಮಂತ್ರಿ ಅವರ ಅಮೃತ ಹಸ್ತದಿಂದ ಚಾಲನೆ ಕೊಟ್ಟಿದ್ದೆವು. ಬಹುತೇಕ ಅದೊಂದು 10 ದಿವಸ ಬೇಕು ಇಲ್ಲಿ ಬಂದು ಮುಟ್ಟಕ್ಕೆ. ಅಂದ್ರೆ ರಾಜ್ಯಾದ್ಯಂತ ಮತ್ತು ಕಿತ್ತೂರು ಕರ್ನಾಟಕ ಎಲ್ಲ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ, ಆಮೇಲೆ ನಂತರ ಬೆಳಗಾವಿ ಜಿಲ್ಲೆ ಎಲ್ಲ ಹೆಡ್ ಕ್ವಾರ್ಟರ್ಸ್, ನಂತರ ಕಿತ್ತೂರಿನ ನಮ್ಮ ತಾಲೂಕಿನಂಥ ಇದ್ದಂಥ ಎಲ್ಲ ಹಳ್ಳಿಗಳು ಅಡ್ಡಾಡಿ, ಲಾಸ್ಟ್ 23ಗೆ ಚೆನ್ನಮ್ಮನ ವೃತ್ತಿಯಿಂದ ಅದನ್ನ ಚಾಲನೆ ಕೊಡುವಂಥದ್ದು ಮಾಡಿದೆವು. ನಂತರ ಪ್ರತಿ ವರ್ಷದಂಗೆ ಯಥಾಸ್ಥಿತಿ ಈ ವರ್ಷ ಕೂಡ ಉತ್ಸವವನ್ನು 23, 24, 25ರಂದು ಆಚರಿಸಲು ಮತ್ತು ಇವತ್ತು ಮೂರನೇ ಮೀಟಿಂಗ್ ಮಾಡಿದ್ವಿ. ತದನಂತರ ಬೇಕಾದಂಥ ಸ್ವಲ್ಪ ಆರ್ಟಿಸ್ಟ್ಗಳನ್ನ ಅಥವಾ ಫೈನಲೈಸೇಷನ್ ಅದು ಆತು. ಮಾನ್ಯ ಜಿಲ್ಲಾಧಿಕಾರಿಗಳು, SP ಅವರು ಮತ್ತು ಕನ್ನಡ ಆ್ಯಂಡ್ ಕಲ್ಚರ್ PD ಅವ್ರು ಸೇರಿ ಫೈನಲೈಸ್ ಮಾಡ್ತಾರೆ. ಇವತ್ತು ಈವ್ನಿಂಗ್ ಒಳಗೆ ಫೈನಲೈಸ್ ಆಕ್ಕತ್ತೆಲ್ಲ. ತದನಂತರ ಇವತ್ತೆಲ್ಲ ಡಿಪಾರ್ಟ್ಮೆಂಟ್ಸಿಗೆ ಅವ್ರವ್ರ ಜವಾಬ್ದಾರಿಗಳನ್ನ ಹೆಚ್ಚಿಕೊಟ್ಟು ಚಾಲನೆ ಮಾಡುವಂಥದ್ದು ಮಾಡಿದ್ದಾರೆ.
ಈ ಸರಿ ಏನು ವಿಶೇಷ ಇದೆ?
ವಿಶೇಷ ಏನು, ಎವ್ರಿ ಇಯರ್ ಮಾಡುವಂಗೆ ಮಾಡಬೇಕು. ಸ್ವಲ್ಪ
ಯಾರಿಗೋ ಸನ್ಮಾನ ಮಾಡಬೇಕು ಅಂತ ಚರ್ಚೆ ಆಗ್ತದೆ.
ಅವನ್ನ ಸನ್ಮಾನ ಅನ್ಕೊಂತ ಅಲ್ಲಿ ಸ್ವಲ್ಪ ಏನಾಗಿದಾರು, ಆ ಕಿತ್ತೂರಿನ ಇತಿಹಾಸದಾಗ ಸ್ವಲ್ಪ ಜನರನ್ನ ಬಿಟ್ಟಂಥವ್ರನ್ನೂ ಕೂಡ ಸ್ವಲ್ಪ ಬೆಳಕಿಗೆ ತರುವಂಥ ಕೆಲಸ ಮಾಡೋದು.
ಬಿಟ್ಟಂತವ್ರು.
ಸ್ವಲ್ಪ ಒಂದು ಪುಸ್ತಕ ಬರೆದ ಮುಖಾಂತರ ಬೇಡ, ಅವ್ರ ಹಿಸ್ಟ್ರಿ ಹೊಸ ಪೀಳಿಗೆಗೆ ತೋರಿಸ್ಬೇಕಾಕೈತಿ, ಬೇಡ ಬೇರೆ ಬೇರೆ ರೀತಿಯಿಂದ ಅವ್ರದ್ದು ಎಕ್ಸ್ಪೋಜರ್ ಕೊಡ್ಬೇಕಾಕೈತಿ. ಆ ನಿಟ್ಟಿನಲ್ಲಿ ಅವ್ರನ್ನೂ ಕೂಡ ಸ್ವಲ್ಪ ಇನ್ಕ್ಲೂಡ್ ಮಾಡಿ ಮಾಡುವಂಥದ್ದು ಮಾಡತ್ತೇವೆ. ಒಂದು ಹೊಸ ವೇದಿಕೆ ಮಾಡತ್ತೇವೆ ಈ ವರ್ಷ ಇನ್ಕ್ಲೂಡ್ ಮಾಡಿ.
ಮೈಸೂರು ಮಾದರಿಯಲ್ಲೇ ಕಿತ್ತೂರು ಉತ್ಸವ ಆಗ್ಬೇಕನ್ನುವಂಥ.
ಡೆಫಿನೆಟ್ಲಿ ಆ ವಿಚಾರ ಎಲ್ಲರಿಗೂ ಐತಿ. ಇದು ಪದೇ ಪದೇ ನಾ 10 ಸಲ ಇದನ್ನು ಹೇಳ್ತೇನೆ. ನಾ ಎವ್ರಿ ಇಯರ್ ಆ ಗ್ರ್ಯಾಂಡ್ ತರಕ್ಕೆ ಹೋದಾಗ ಆ ಕಂಪ್ಯಾರಿಸನ್ ತೋರಿಸ್ತಿರ್ತಾನೆ ನಾ. ಆದರೂ ಕೂಡ ಸ್ವಲ್ಪ ಮೈಸೂರು ಭಾಳ ವರ್ಷದಿಂದ ಚಾಲು ಇದ್ದಿದ್ದರಿಂದ ಅಲ್ಲಿ ಸ್ವಲ್ಪ ಅದಕ್ಕೆ ಸಿಕ್ಕೈತಿ. ನಾವು ಅದನ್ನು ಸ್ವಲ್ಪ ಸ್ವಲ್ಪ ಆಗಿ ಇನ್ಕ್ರೀಸ್ ಮಾಡ್ಕೊತ ಹೊಂಟಿದೆವು.
ಮೊದ್ಲು ಇದ್ದಿದ್ದು 5 ಕೋಟಿಗೆ ತಮ್ಮಂದ್ರಿ.
ಹಾಂ, ತಂದೆವು. ಬಟ್ ಅದು ಎಷ್ಟು ಕೊಟ್ಟರೂ ಕಮ್ಮಿನ. ಇದ್ದಂಥ ಕೊಟ್ಟಂಥ ಬಜೆಟ್ನಲ್ಲಿ ಒಂದು ಅರ್ಥಪೂರ್ಣವಾದಂಥ ಉತ್ಸವನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಜ್ಯೋತಿ ಏನು ಚಾಲನೆ ಕೊಟ್ಟರು, ಅದಕ್ಕೆ ಕೊಡಲಿಲ್ಲ ಈ ಬಾರಿ CM ಅವರು ಅನ್ನುವಂಥದ್ದು.
ಏನು ಕೊಡಲಿಲ್ಲ?
ಏನದು ಜ್ಯೋತಿ ಬರ್ತಲ್ಲ.
ಚಾಲನೆ ಅವರೇ ಕೊಟ್ಟಾರ, ಅವರೇ ಕೊಟ್ಟಿದ್ದಾರೆ.
ಜ್ಯೋತಿ.
ಅವರೇ ಬಂದ ಅವರ ದೀಪ ಹಾಕಿ ಚಾಲನೆ ಕೊಟ್ಟಿದ್ದಾರಲ್ಲ.
ಸರ್, ಇವಾಗ ಚೆನ್ನಮ್ಮನ ಜನ್ಮಸ್ಥಳವನ್ನ ಸರ್ಕಾರ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದೊಂದು ಯೋಜನೆ ಐತಿ. ಈಗಾಗಲೇ ಅವ್ರ ಜೊತೆ, ಅವ್ರ ಮನೆತನ ಜೊತೆ ಮಾತುಕತೆ ನಡೀತಾ ಎಲ್ಲಿವರೆಗೆ ಬಂತು?
ಅದು ಮಾನ್ಯ ಉಸ್ತುವಾರಿ ಸಚಿವರು ಅದಕ್ಕೆ ವಿಶೇಷ ಕಾಳಜಿ ತೊಗೊಂಡಾರು. 2-3 ಸಲ ಅದು ಪ್ರೈವೇಟ್ ಪ್ರಾಪರ್ಟಿ ಇದ್ದಿದ್ದರಿಂದ ಅವ್ರ ಜೊತೆನೂ ಮಾತುಕತೆ ನಡೀತಾವೆ. It's still going on. ಮತ್ತು ಪ್ರಾಧಿಕಾರದಾಗ ಆ ವಿಷಯ ಕೂಡ ಇಟ್ಕೊಂಡಿದ್ದಾರೆ ಈ ವರ್ಷ.
ಪ್ರತಿ ವರ್ಷ ಕಿತ್ತೂರು ಉತ್ಸವ ಬಂದಾಗ ಇದನ್ನ ಹೇಳುವಂಥದ್ದು ಅದ್ರೊಳಗೆ ಹೇಳುವಂಥದ್ದು.
ಅದು ಉತ್ಸವ ಬಂದಾಗ ಹೇಳ್ತಾವ್ರೆಲ್ಲ, ಇವು ನಡಕ್ಕೆ ಯಾವಾಗ ಏನು ಹೇಳೋದಿಲ್ಲ ಇವು.
ಸರ್, ಈಗ DCC bank ವಿಚಾರಕ್ಕೆ ಸಂಬಂಧಪಟ್ಟಂಗೆ.
ತಾವು ಯಾವ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ?
ನಾವು ಬಣ ಅನ್ನೋಕ್ಕಿಂತ ನಾ ಡಿಸೈಡ್ ಮಾಡಿದ್ನಿ, ನಮಗೆ ಲೀಡ್ರ್ ಒಬ್ಬರು ಅದಾರ. ಮತ್ತು ಯಾವ ಬಣ ಈ ಬಣ ಅನ್ನೋದೆಲ್ಲ ನಾವು ಸತೀಶ್ ಅಣ್ಣ ನಿಂಬಲ್ಲಿ ಇರೋರು ನಾವು, ಗೊತ್ತಾಯ್ತ್ರಾ?
ಕ್ಯಾಂಡಿಡೇಟ್ ಗೆಲ್ತಿರ್ತಾರೆ.
ಅದನ್ನ ನೋಡಂತ್ರ 19 ಗೆಲ್ತವೋ ಬೀಳ್ತವೋ ಅದೇನು
ಬಾಲಚಂದ್ರ ಜಾರಕಿಹೊಳಿ ಹೇಳ್ತಾರೆ ಸರ್, ನಮ್ಮ ಪ್ಯಾನಲ್ ಅಭ್ಯರ್ಥಿನೇ ಗೆಲ್ತಾರೆ ಅಂತ.
ನೋಡ್ರಿ. ಆ ವಿಚಾರ ಮಾತಾಡೋದು ಬೇಡ ಅಂತ ಹೇಳ್ತೇನೆ, ಮತ್ತು ಪದೇ ಪದೇ ಅದನ್ನು ಕೇಳ್ತೀರಿ ನೀವು.
ಚುನಾವಣೆ ತಯಾರಿ ಯಾವ ರೀತಿ ನಡೆದಿದೆ?
ಚುನಾವಣೆ ಆ್ಯಸ್ it is ಎಲ್ಲ ಹಂಗೆ ಐತೆ, ಹಂಗೆ ತಯಾರಿ ಐತ್ರಿ.
ಸರ್, ಈಗ ಕೆಲವು ಕಡೆ ಈ DCC ಬ್ಯಾಂಕ್ನಲ್ಲಿ ಗೆಲ್ಲಲೇಬೇಕಂತೇಳಿ ರೆಸಾರ್ಟ್ ರಾಜಕಾರಣ ಶುರುವಾಗಿದೆ. ನಿಮ್ಮ ಅಭ್ಯರ್ಥಿಗಳು ಏನಾದ್ರು ಬೇರೆ ಕಡೆ ಶಿಫ್ಟ್ ಆಗಿದಾರ ಹೇಗೆ?
ಎಲ್ಲ ನಮ್ಮವರು ಯಾರಿಲ್ಲ, ಅವ್ರವರು ಯಾರಿಲ್ಲ. ಅವರು ಹೊರಗದಾರ, ನಮ್ಮವರು ಹೊರಗದಾರ.
ಬೇರೆ ಮತಕ್ಷೇತ್ರದಾಗೆಲ್ಲ ರೆಸಾರ್ಟ್ ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ, ಯಾರೋ ದೊಡ್ಡ ದೊಡ್ಡ ಹೋಗ್ತಾರೆ.
ಗೋವಾ, ಮಹಾರಾಷ್ಟ್ರ ಹೋಗ್ತಾರೆ.
ತಮ್ಮಲ್ಲಿ ಕೂಡ ಒಂದ ಮತ ಭಾಳ ನಿರ್ಣಾಯಕ ಆಗಿದೆ.
ನಿರ್ಣಾಯಕ
14, 15 ಐತಂತೆ.
ಹೇಳಿನಲ್ಲ, ನಮ್ಮವರು ಯಾರು ಇಲ್ಲ, ಅವ್ರವರು ಯಾರು ಇಲ್ಲ ಅಂತ.
ನಿಮ್ಮವ್ರು ಎಲ್ಲಿ ಹೋಗ್ಯಾರ
ಕ್ರಾಸ್ ವೋಟಿಂಗ್,
ಎಲ್ಲ ಅಡ್ಡಾಡತ್ತಾರ ಹಂಗೆ.
ಕ್ರಾಸ್ ವೋಟಿಂಗ್ ಒಂದು
ಕ್ರಾಸ್ ವೋಟಿಂಗ್ ಭಯ ಏನಾದ್ರು ಐತೆ?
ಸರ್?
ಪ್ರತಿಷ್ಠಿತ.
ಏನೋ ಇದ್ರದ್ದು ಏನೋ ಕೋರ್ಟಲ್ಲಿ ಏನಾದರೂ ಇದೆಯಾ ಯಾವ್ದಾದ್ರು
ಒಂದು ಮ್ಯಾಟ್ರ್ ನಮ್ಮ ಕ್ಷೇತ್ರದ ಐತಿ, ಇವತ್ತೈತಿ.
ನಿಮ್ಮ ಕ್ಷೇತ್ರ ಇವತ್ತು ಹಿಯರಿಂಗ್?
ಅಲ್ಲ, ಈವರೆಗೂ ಸತೀಶ್ ಜಾರಕಿಹೊಳಿ ನಿಮ್ ಜೊತೆ ಇದ್ದಾರೆ.
ಅದಾರ, ಡೌಟ್ ಐತಿ.
ಅಲ್ಲ, ಕಿತ್ತೂರ್ದು ಆ್ಯಕ್ಚುಲಿ 33 ಮತಗಳಿದ್ವು, ಅದ್ರಲ್ಲಿ 4 ಮತಗಳು ಅನರ್ಹ ಆಗಿರ್ತಕ್ಕಂಥವು ಅವು.
ಒಂದು ಪೂರ ಏನೂ ಇಲ್ಲ ಇಲ್ದಂಥದ್ದು ಅದು. ಅದಕ್ಕೆ ಲೋನು ಆಗಿಲ್ಲ, ಯಾವುದೂ ಎಲೆಕ್ಷನ್ ಆಗಿಲ್ಲ, that is different. ಎರಡು ಸೊಸೈಟಿಗೆ ಬಹು ಇದು ಕೊರಮ್ ಬರ್ತಿಲ್ಲ. ಒಂದದ್ದು ಎಲ್ಲ ಮಾಡಿ ಕೂಡ ಅದನ್ನು ಯಾಕೆ ಅನರ್ಹದಾಗ ಇಟ್ಟಿದ್ದಾರೋ, we have got the court.
So ಕೊನೆ ಕ್ಷಣದ 2 ಮತಗಳು ಪ್ಲಸ್ ಆಗುತ್ತಾ ಮತದಾನದೊಳಗೆ
ಅದು ಏನು 19ಕ್ಕೆ ಗೊತ್ತಾಕತ್ತೆ ನೋಡ್ರಿ. ಅಲ್ಲಿ ಮಟ್ಟ we can't guess anything.
ಮ್ಯಾಜಿಕಲ್ ಪವರ್.
ಅಲ್ಲಿ ಕಿತ್ತೂರ ನೀವು ಇರೋರು ಶಾಸಕರು ಭಾಳ ವರ್ಷದಿಂದ ಅಲ್ಲೇ ಇದ್ದೀರಿ. ಈಗ ಅಲ್ಲಿ ಜಾರಕಿಹೊಳಿ ಫಾಲೋವರ್ಸ್ ದೊಡ್ಡ ಗೊಂದಲ ಇದೆ. ಬಾಲಚಂದ್ರ ಜಾರಕಿಹೊಳಿ ಸಪೋರ್ಟ್ ಮಾಡಬೇಕು, ಸತೀಶ್ ಜಾರಕಿಹೊಳಿ ಸಪೋರ್ಟ್ ಮಾಡಬೇಕು. ನೀವೇನು ರಿಕ್ವೆಸ್ಟ್ ಮಾಡ್ಕೊತೀರಾ ಅಂತ?
ನಾನು ನಮ್ಮ ಕ್ಷೇತ್ರದ ಜನತೆಗೆ ನಾ been with them. ನಾವೇನು 20-30 ವರ್ಷಗಟ್ಟಲೆ DCC bank ಮಾಡಿಲ್ಲ. ಈಗ ಮನೆ ಮನೆ ಹೊಕ್ಕಿದೆವು,
ಅಲ್ಲ, ಆದ್ರೆ ನೀವು ಎಲ್ಲ ಹ್ಯಾಂಡಲ್ ನೀವು
ಮಾಡ್ತಿದ್ರು. ಇನ್ನೊಂದು 2 ವರ್ಷ ಅವಕಾಶ ಸಿಕ್ಕಿದ್ರೆ ಬರೋಬ್ಬರ ಆಕಿತ್ತು.
ಸಂಪುಟ ಪುನರ್ರಚನೆ ಐತೆ ಬಾಬಾ ಸಾಹೇಬ್ ಪಾಟೀಲ್.
ಏ ಅಲ್ಲಿ ಹೋಗಬೇಡ, ನಾನು ಒಟ್ಟ ನನ್ನ ಕ್ಷೇತ್ರಕ್ಕೆ ಸೀಮಿತ ಇಡ. ನೀ ಜಿಲ್ಲಾಕ್ಕೂ ತರಬೇಡ ನನ್ನ.
ಈಗ ಈಗ ನೀವು ಶಾಸಕರು ಸರ್ ಫಸ್ಟ್ ಟೈಮ್.
ಅಲ್ಲ, ಲಿಂಗಾಯತ ಕೋಟಾದಲ್ಲಿ ಏನಾದ್ರು
ಏ ಇಲ್ಲ, ನಾ ಇಲ್ಲ, I am not an aspirant. ನಾ ಮೊದಲು ಹೇಳಿದ್ದೇನೆ, ಈಗೂ ಹೇಳ್ತೇನೆ, ಮುಂದೆ ಹೇಳ್ತೇನೆ. ಭಾಳ ಮಂದಿ ಅದಾರ, ಭಾಳ ಸೀನಿಯರ್ಸ್ ಅದಾರು. Let them go ahead. ನಾನು ನನ್ನ ಕ್ಷೇತ್ರಕ್ಕೆ ಗ್ರ್ಯಾಂಟ್ ಕೊಡ್ರಿ ನಾವು ಅಷ್ಟನ್ನು.
ಅಲ್ಲ.
ಮಾಡೋದು ತಪ್ಪಲ್ಲ, ಬಟ್ ಏನಂದ್ರೆ ಇಲ್ಲಿ ಕಲಾವಿದರಿಗೆ ಅವಕಾಶ ಸಿಗ್ತಾ ಇಲ್ಲ.
ಇಲ್ಲಿಯ ಕಲಾವಿದರಿಗೂ ಕೊಡತ್ತೇವೆ ಈ ವರ್ಷ. ಈಗ ಮಾತಾಡಿದೆವು, ಒಂದು ವೇದಿಕೆನ ಸಪ್ರೇಟ್ ಮಾಡಿದೆವು ಈ ವರ್ಷ ಎಕ್ಸ್ಕ್ಲೂಸಿವ್ಲಿ ಸ್ಥಳೀಯ ಕಲಾವಿದರಿಗೆ. ಮತ್ತು ಅಲ್ಲಿ ಉತ್ತರ ಕರ್ನಾಟಕದಾಗ ಯಾರು ಪ್ರತಿಭಾವಂತರದಾರೋ
ಸಾಕಷ್ಟು ಮೂರು ಮೂರು ವೇದಿಕೆ ಇರ್ತಾವ್ರಿ.
ಈಗ
ಹ್ಞೂ
ಕೃಷಿ ವೇದಿಕೆಯಲ್ಲಿ ಬಹಳಷ್ಟು ಗಜಿಬಿಜಿ.
ಅದ್ರ ಸಲುವಾಗಿ ಒಂದು ಅಡಿಷ್ನಲ್ ಮಾಡಿದೆವು. ಗಜಿಬಿಜಿ ಆಗೋ ಸಲುವಾಗಿ ಈ ವರ್ಷ ಹೊಸ ಸಭಾಭವನ ಆತು, ಅದನ್ನು ಅಂದ ಉದ್ಘಾಟನೆ ಮಾಡಿ ಅದನ್ನು ಒಂದು ವೇದಿಕೆ ಮಾಡಕತ್ತಿದ್ದೆವು, ಸ್ವಲ್ಪ ಆ ಲೋಡ್ ಕಮ್ಮಿ ಮಾಡೋ ಸಲುವಾಗಿ.
ಈಗ ನಾಲ್ಕು ಪ್ರಮುಖ ಮತಕ್ಷೇತ್ರಗಳು ಕಿತ್ತೂರು, ಬೈಲಹೊಂಗಲ, ಹುಕ್ಕೇರಿ, ನಿಪ್ಪಾಣಿ. ಇಲ್ಲಿ ಅಡ್ಡ ಮತದಾನದ ಆತಂಕ ಕಂಡು ಬರ್ತಾ ಇದೆ.
ಆಗೋದನ್ನ ಅದ
ಪ್ರಾಪರ್ಟಿ.
100%.
ಸೊ 19ನೇ ತಾರೀಕು ಏನು ರಿಸಲ್ಟ್ ಅದ ಅವತ್ತ ಗೊತ್ತಾಗುತ್ತೆ. ಈಗ ಏನು ಲೆಕ್ಕಾಚಾರ ಏನೋ ಮಾಡಿದ್ರು.
ಈಗ ಯಾರನ್ನು ಏನು ತಡೆಯಕ್ಕೆ ಬರೋದಿಲ್ಲ. ನಮ್ಮವ್ರು ನಾವು ಒಯ್ಬೋದು, ಅವ್ರವ್ರು ನಾ ತರ್ಬೋದು.